ಕೌಸ್ತಲ್ಯೆ ಶ್ರೀ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಕ್ಕನಹಳ್ಳಿ ಈ ಒಂದು ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ತಾಯಿ ಯಲ್ಲಮ್ಮ ದೇವಿಯ ಒಂದು ಮೂರ್ತಿ ಆ ಮೂರ್ತಿ ಸ್ಥಾಪನೆ ಆಗಿತ್ತು ತದನಂತರ ಈ ದೇವಸ್ಥಾನ ಶಿಥಿಲಗೊಂಡಿತ್ತು ಅದಾದ ಮೇಲೆ ಎಲ್ಲ ಭಕ್ತ ಜನರ ಹೃದಯ ಸಹಾಯದಿಂದ ಇವತ್ತಿನ ಈ ದೇವಾಲಯ ಅಭಿವೃದ್ಧಿಗೆ ಕಾರಣೀಭೂತರಾಗಿದ್ದಾರೆ ಈ ಎಲ್ಲಮ್ಮ ಬಹಳ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಸಾನ್ನಿಧ್ಯ ಅಂದರೆ ಬೇಡಿ ಬಂದ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿ ಅವರ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವಂತಹ ಒಂದು ಶಕ್ತಿ ತಾಣ ಈ ನಕ್ಕನಾಳೆ ಗ್ರಾಮ ಇವತ್ತಿನ ಈ ಒಂದು ಗ್ರಾಮದಲ್ಲಿ ಅಮ್ಮನವರಿಗೆ ನೂತನವಾಗಿ ಶಿಖರ ಕಳಶ ಸ್ಥಾಪನೆ ಕುಂಭಾಭಿಷೇಕ ಮಹೋತ್ಸವ ಮತ್ತು ಮಹಾಗಣಪತಿಯ ಪೂಜೆ ಪ್ರಧಾನವಾಗಿರ್ತಕ್ಕಂಥ ದುರ್ಗಾ ಪರಮೇಶ್ವರಿಯ ಹೋಮ ಮಹಾಲಕ್ಷ್ಮಿ ಮಹಾಕಾಳಿ ಮಹಾಸರಸ್ವತಿಯರ ಹೋಮಗಳನ್ನು ಮಾಡಿ ತದನಂತರ ಅಮ್ಮನವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿಷೇಕಗಳನ್ನು ಮಾಡಿ ವಿಶೇಷವಾಗಿರ್ತಕ್ಕಂಥ ಪೂರ್ಣಾವತಿಯನ್ನು ಮಾಡಿ ಈ ಗ್ರಾಮದಲ್ಲಿರ್ತಕ್ಕಂಥ ಅಶಾಂತಿ ದೋಷಗಳನ್ನು ಪರಿಹಾರ ಮಾಡಲಿ ಮತ್ತು ಈ ಗ್ರಾಮಕ್ಕೆ ಶ್ರೇಯೋ ಅಭಿವೃದ್ಧಿ ಆಗಲಿ ಹೇಳ್ಬಿಟ್ಟು ಎಲ್ಲ ಭಕ್ತರ ಸಹಾಯ ಅವರ ತನುಮನ ಧನ ಸಹಾಯದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅದೇ ಆಂಜಿನಪ್ಪನವರು ನಾಗೇಶ್ವರು ಮತ್ತು ಲೋಕೇಶ್ ಅವರು ಇವರೆಲ್ಲರೂ ಅವರು ಇವರೆಲ್ಲರ ಪೂಜಾರಿ ಇವರೆಲ್ಲರ ಅಂದರೆ ಈ ಗ್ರಾಮದ ಎಲ್ಲ ಸದ್ಭಕ್ತ ಬಂಧು ಬಾಂಧವರು ಸೇರಿ ಈ ಒಕ್ಕಲತನ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಆದ್ದರಿಂದ ಈ ಗ್ರಾಮಕ್ಕೆ ಈ ಲೋಕಕ್ಕೆ ಲೋಕ ಕಲ್ಯಾಣವಾಗಲಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಸಹ ಆ ತಾಯಿ ಕರುಣಾಮಯ ಆಗಿ ಅಂತ ಹೇಳ್ಬಿಟ್ಟು ಈ ಒಂದು ಗ್ರಾಮ ಯಶಸ್ವಿಯಾಗಿ ನಡೀಲಿ ಈ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮಾಡಿದ್ರು ನೋಡಿ ಎಲ್ಲ ವಿಚಿತ್ರವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಚಪ್ಪರಗಳನ್ನು ಹಾಕಿಸಿ ವಿಶೇಷವಾಗಿರ್ತಕ್ಕಂಥ ಹೋಮಾದಿಗಳನ್ನು ಮಾಡಿ ಎಲ್ಲ ಕಳಶ ಸ್ಥಾಪನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಕ್ಕನಹಳ್ಳಿ ಗ್ರಾಮದಲ್ಲಿ ನಕ್ಕನಹಳ್ಳಿ ಗ್ರಾಮದಲ್ಲೇ ಹಿಂದಿನಿಂದ ಸುಮಾರು ಸಾವಿರಾರು ವರ್ಷಗಳಿಂದ ಇರೋಂಥ ದೇವಸ್ಥಾನ ಇದು ಚಿಕ್ಕದಾಗಿತ್ತು ಅದು ಚಿತ್ರ ಅಲ್ವಾಗಿತ್ತು ಅದನ್ನು ನಮ್ಮ ನಾವು ಇದು ಮಾಡಿ ನಮ್ಮ ಸುತ್ತಮುತ್ತ ಗ್ರಾಮಸ್ಥರು ಇವರು ಇವರು ನಮ್ಮ ಇವರು ಒಕ್ಕಲರು ಎಲ್ಲನೂ ನಮ್ಮ ಸುತ್ತು ಊರು ಗ್ರಾಮಸ್ಥರು ಎಲ್ಲ ಸೇರಿ ನಾವು ಚೆನ್ನಾಗಿ ಮಾಡಿ ದೇವಸ್ಥಾನನ ಇದು ಮಾಡಿದ್ದೀರಿ ಅದಕ್ಕೋಸ್ಕರವಾಗಿ ಆಮೇಲೆ ನಮ್ಮ ಶರತ್ ಬಿಚ್ಚಗೌಡರು ಅದಕ್ಕೆ ಸಹಾಯ ಮಾಡಿದ್ರು ಸುತ್ತೂರು ಇವರು ಎಲ್ಲ ಸಹಾಯ ಮಾಡೋವ್ರೆ ಗೋಪುರ ಕುಟುಂಬದವರು ಅವರು ನಮ್ಗೆ ಎಲ್ಲ ಚೆನ್ನಾಗಿ ಸಹಾಯ ಮಾಡಿದ್ರು ಅದಕ್ಕೋಸ್ಕರಕ್ಕಾಗಿ ನಮ್ಮದು ಗೋಪುರ ಎಲ್ಲನೂ ಆಗ್ಯಾದ ಕಳಸ ಸ್ಥಾಪನೆ ಆಗಿದೆ ನಮ್ಮ ಊರಿನ ಗ್ರಾಮಸ್ಥರು ಸುತ್ತೂರು ಇರೋಂಥ ಗ್ರಾಮಸ್ಥರು ಎಲ್ಲ ಇವತ್ತಿನ ದಿವಸ ಸೇರಿಕೊಂಡು ನಾನು ಈ ಕಾರ್ಯಕ್ರಮ ಮಾಡಿರೋದರಿಂದ ನನಗೆ ಭಾರಿ ಸಂತೋಷ ಆಗ್ತದೆ ನಾನು ಇವತ್ತು ನೋಡಿಲ್ಲ ಅದಂತೂ ನಾನು ಹೇಳ್ತಾಯಿದ್ದೀನಿ ನಮ್ಮ ಹೆಸರು ಅಂಜಪ್ಪ ಅಂತ ನಾವೇ ಇದು ಮಾಡಿದ್ದು ನಾವೇ ಅಂತ ಹೇಳಲ್ಲ ಎಲ್ಲರೂ ಸೇರಿ ಮಾಡಿರೋದು ಸಾರ್ವಜನಿಕರು ಮಾಡಿರೋದು ನನಗೆ ವಿಜೃಂಭಣೆಯಿಂದ ನಡೀತಾ ಇದೆ ಅಂತ ನಾನು ಅಂದ್ಕೊಂಡು ಅಂದ್ಕೊಂಡಿಲ್ಲ ಆದರೆ ಅನ್ಕೋ ಆಗಿರೋದು ಭಾರಿ ಸಂತೋಷ ಆಗ್ತದೆ ಆಮೇಲೆ ನಮ್ಮ ಗ್ರಾಮದಲ್ಲಿರೋಂಥ ಐನೂರುಗಳು ಎಲ್ಲಾನು ಇವ್ರು ಸೇರಿಕೊಂಡು ಚೆನ್ನಾಗಿ ಇದು ಮಾಡಿದ್ರು ಓಮೋ ಇದೆಲ್ಲನೂ ಮಾಡಿದ್ರು ನಮ್ಮ ಊರಿನಲ್ಲಿ ಗ್ರಾಮದಲ್ಲಿರೋಂಥ ಇವರು ನಮ್ಮ ದೇವತೆ ಅಂತ ಅವ್ರೂ ಚೆನ್ನಾಗಿ ಇದು ಮಾಡಿ ನಮ್ಗೆ ಅವರು ದೇ ನಮಗೂ ಅನಾದಿ ಕಾಲದಿಂದ ಇದ್ದಂಥ ದೇವಸ್ಥಾನ ಯಲ್ಲಮ್ಮ ತಾಯಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನವನ್ನು ಹೊಸದಾಗಿ ಜೀರ್ಣೋದ್ಧಾರ ಮಾಡಿ ಮತ್ತು ಕಳಸ ಶಿಖರ ಹೊಸ ಹೊಸ ಕಳಸ ಶಿಖರ ಮಾಡಿ ಕುಂಭಾಭಿಷೇಕ ಕಳಸ ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ ಎಲ್ಲರಿಗೂ ಯಲ್ಲಮ್ಮ ದೇವಿಯ ಆಶೀರ್ವಾದದಿಂದ ಎಲ್ಲರೂ ಸುಖ ಶಾಂತಿಯಿಂದ ಇರಲಿ ಅಂತೇಳಿ ಅವರು ಪ್ರತಿಷ್ಠಾಪನೆ ಕುಂಭ ನಕ್ಕನಹಳ್ಳಿ ಗ್ರಾಮದಲ್ಲಿ ಯಲ್ಲಮ್ಮ ದೇವರ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಶಿಖರ ಶಿಖರ ಉದ್ಘಾಟನೆ ನಮ್ಮ ಶರತ್ ಪಜೆ ಅವರು ಬರಬೇಕಾಗಿತ್ತು ಆಟದಿಂದ ಅವರು ಬೇರೆ ಕಡೆ ಹೋಗಿದ್ದರಿಂದ ಇಲ್ಲಿ ನಿರ್ಮಣದಲ್ಲಿ ನಡೀತಾ ಇದೆ ಭಕ್ತಾದಿಗಳೆಲ್ಲ ಬಂದು ಪೂಜೆ ಪುನಸ್ಕಾರಗಳೆಲ್ಲ ಮುಗಿ ಮುಗಿಸ್ಕೊಂಡು ವಿಚಾರಗಳೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ